ನಮ್ಮ ಸಹೋದರಿಯಾದ ಜ್ಯೋತಿ ಪರಶುರಾಮ್ ಕಟ್ಟಿಮನಿ ಅವರು ದಿನಾಂಕ 3/3/2025ರಂದು ಹೆರಿಗೆಗೋಸ್ಕರ ಇಲ್ಲಿ ಸುರಕ್ಷಾ ಹಾಸ್ಪಿಟಲ್ ಅಂತ ಏನು ಕುಸ್ನೂರ್ ಹತ್ರ ಇದೆ, ಅಲ್ಲಿ ಅಡ್ಮಿಟ್ ಆಗಿರುತ್ತಾರೆ. ಅದರ ಮರುದಿವಸ 4ನೇ ತಾರೀಕು ಅವ್ರದ್ದು ಡೆಲಿವರಿ ಆಗಿರುತ್ತದೆ ಸಿಜರಿಂಗ್ ಮೂಲಕ. ಸಿಜರಿಂಗ್ ಆದ ಮೇಲೆ ಅವ್ರಿಗೇನು ಟ್ರೀಟ್ಮೆಂಟ್ ಮಾಡಿ ಅಡ್ಮಿಟ್ ಅಲ್ಲೇ ಮಾಡ್ಕೊಂಡಿರ್ತಾರೆ. 5ನೇ ತಾರೀಕು ಅವ್ರಿಗೇನು ಹೊಟ್ಟೆ ಪೇನ್ ಆಗ್ತದೆ ಅಂತೇಳಿ ಮುಂಜಾನೆ 10 ಗಂಟೆಗೆ ಅವ್ರು ಹೇಳ್ತಾರೆ, ಏನಂತೇಳಿ ಹೊಟ್ಟೆ ಪೇನ್ ಆಗ್ತಾ ಇದೆ ಅಂತೇಳಿ. ಆಗ ನಮ್ಮ ಒಬ್ಬ ಡಾಕ್ಟರ್ ಆದ ಡಾಕ್ಟರ್ ಚಂದ್ರಿಕಾ ಕೋಡ್ಲಾ ಅಂತೇಳಿ ಇವರು ಶಾಬಾದ ಸರ್ಕಾರಿ ಆಸ್ಪತ್ರೆಯಲ್ಲಿ CMC ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮೊದಲೇ ಮಾತು ಹೇಳೋದೇನಂದ್ರೆ, ಒಬ್ಬ ಸರ್ಕಾರಿ ಡಾಕ್ಟರ್ ಆಗಿ ಅವರು ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಹಾಗಿಲ್ಲ, ಹಾಗೂ ಖಾಸಗಿ ಆಸ್ಪತ್ರೆ ತೆಗೆಯೋ ಹಾಗಿಲ್ಲ. ಆದ್ರೂ ಕೂಡ ಕುಸ್ನೂರ್ ಹತ್ರ ಒಂದು ಸುರಕ್ಷಾ ಅಂತ ಒಂದು ಹೆರಿಗೆ ಆಸ್ಪತ್ರೆಯನ್ನು ಅವ್ರು ತೆಗೆದಿದ್ದಾರೆ. ಅಲ್ಲಿ ಈ ಇನ್ಸಿಡೆಂಟ್ ಆಗಿದೆ. 5ನೇ ತಾರೀಕು ಏನಾದ್ರು ಹೊಟ್ಟೆ ಪೇನ್ ಆಗ್ತಾ ಇದೆ ಅಂತೇಳಿ ಮುಂಜಾನೆ 10 ಗಂಟೆಯಿಂದ ಅವ್ರು ಹೇಳ್ತಾರೆ ಜ್ಯೋತಿ ಅವರು. ಸಾಯಂಕಾಲ 4-5 ಆದ್ರೂ ಅವರು ಡಾಕ್ಟರ್ ಏನೋ ಅಲ್ಲಿ ಬಂದು ಅಟೆಂಡ್ ಮಾಡಲ್ಲ. ಅವರಿಗೆ ಬರೀ ಫೋನಿನ ಮೂಲಕ ನರ್ಸ್ಗಳಿಗೆ ಹಾಗ್ ಮಾಡಿ ಹೀಗ್ ಮಾಡಿ ಇಂಜೆಕ್ಷನ್ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಯಾವಾಗ ಅವ್ರು ಕ್ರಿಟಿಕಲ್ ತುಂಬಾ ಜಾಸ್ತಿ ಆಗಿದೆ, ಕಂಡೀಷನ್ ಖರಾಬ್ ಆಗಿದೆ ಅಂತ ಗೊತ್ತಾಗುತ್ತೆ, ಆವಾಗ ಅವ್ರು ಬಂದು ಅಟೆಂಡ್ ಮಾಡ್ತಾರೆ. ಅವ್ರು ಬಂದು ಅಟೆಂಡ್ ಮಾಡಿದಾಗ ಮೂಗಿನಿಂದ ಮತ್ತು ಬಾಯಿಯಿಂದ ಆ ಜ್ಯೋತಿ ಎಂಬ ಹುಡುಗಿಯ ಮೂಗಿನಿಂದ ಮತ್ತು ಬಾಯಿಯಿಂದ ರಕ್ತ ಬರುತ್ತೆ. ಆವಾಗ ಇವ್ರದ್ದು ತುಂಬಾನೇ ಸೀರಿಯಸ್ ಅಂತೇಳಿ ಅವ್ರೇನ್ ಮಾಡ್ತಾರೆ, ಸ್ಟಾರ್ ಕೇರ್ ಆಸ್ಪತ್ರೆಗೆ ಹೋಗೋಣ ಬನ್ನಿ ಅಂತೇಳಿ ಡಾಕ್ಟರ್ ಚಂದ್ರಿಕಾ ಅವ್ರು ಹೇಳ್ತಾರೆ. ಅವರು ಒಯ್ಯುವಾಗ ಅವ್ರ ನಿರ್ಲಕ್ಷ್ಯದಿಂದ ಅಲ್ಲೇ ಲೇಟ್ ಆಗಿ ಅವರು ಜೀವ ಹೋಗುತ್ತೆ. ಆದ ಕಾರಣ ನಮ್ಮ ಏನು ಅವರು ಮನೆಯವರೆಲ್ಲರೂ ಕೂಡಿಕೊಂಡು ಒಂದು ಆಕ್ರೋಶದಿಂದ ಅವರ ಕಾರಿಗೆ ಕಲ್ಲನ್ನು ಒಡೆದು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಹಾಗೆ ಆಗ ಅಲ್ಲೇದ ಅವರ ಮನೆಯಲ್ಲಿ ಇರೋ ಎಲ್ಲ ಜನ ಹಾಗೂ ಜೊತೆಗಿರೋರು ಎಲ್ಲರೂ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿ ಧಿಕ್ಕಾರ ಕೂಗುವಾಗ ಅಲ್ಲೇ ಇರುವ MB Nagar police ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಶಿವಾನಂದ್ ವಾಲಿಕರ್ ಅವರಂತ ಇವರು ಕುಡಿದ ಮತ್ತಿನಲ್ಲಿ ಬಂದು ಅವರ ಮನೆಯವರ ಮೇಲೆ ಎಲ್ಲ ಮನ ಬಂದಂತೆ ಹಲ್ಲೆ ಮಾಡಿ ಅವರಿಗೆ ಜಾತಿ ನಿಂದನೆ ಮಾಡಿ ಬೈದಿರುತ್ತಾರೆ. ಹಾಗೆ ತಿರುಗಿ ಈ ಯಾರು ನೊಂದಿರ್ತಾರೆ ಅವರ ಮನೆಯವರ ಮೇಲೆ ಕೇಸನ್ನು FIR ಮಾಡಿರ್ತಾರೆ. ಅದಕ್ಕೋಸ್ಕರ ಇವತ್ತಿನ ದಿವಸ ದಿನಾಂಕ 12ನೇ ತಾರೀಕು ದಿನಾಂಕ 12/3/2025ರಂದು ನಾವು DC ಅವರಿಗೆ ಮನವಿ ಕೊಡೋದೇನೆಂದರೆ, ಅವರ ಮನೆಯವರಿಗೆ ಪರಿಹಾರ ಕೊಡಬೇಕು. ಹಾಗೆ ಏನು ಆ ಚಂದ್ರಿಕಾ ಅನ್ನೋ ಡಾಕ್ಟರ್ ಇದಾರಲ್ಲ, ಅವರು ಲೈಸೆನ್ಸ್ ರದ್ದು ಮಾಡಬೇಕು. ಹಾಗೆ ಏನು ಇವರ ಮನೆಯವರ ಮೇಲೆ ಒಂದು ಸುಳ್ಳು ಕೇಸನ್ನು FIR ಮಾಡಿರ್ತಾರೆ, ಆ ಕೇಸು ರದ್ದುಗೊಳಿಸಬೇಕು. ಹಾಗೆ DC ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ನಾವು ಮುಂಜಾನೆ 11 ಗಂಟೆಗೆ ಇಲ್ಲಿ ಬಂದು ನಿಂತ್ಕೊಂಡಿವಿ DC office ಎದುರುಗಡೆ. ಈಗ ಟೈಮ್ 3 ಆಗ್ತಾ ಇದೆ. ಅಂದ್ರೂ ಒಬ್ರು DC ಅವ್ರು ಬರ್ತಾ ಇಲ್ಲ, ADC ಅವ್ರು ಬರ್ತಾ ಇಲ್ಲ, ಪೊಲೀಸ್ ಕಮಿಷನರ್ ಬರ್ತಾ ಇಲ್ಲ, DH ಅವರು ಬರ್ತಾ ಇಲ್ಲ. ಇದು ಏನ್ ತೋರ್ಸ್ಕೊಡ್ತಾರೆ ಅಂದ್ರೆ ನಮ್ಮ ದಲಿತರ ಮೇಲೆ ಒಂದು ಅನ್ಯಾಯ ಆಗಿದೆ ಅಂದ್ರೆ ಇಲ್ಲಿ ಯಾರು ನಮಗೆ ಹೇಳೋರು ಕೇಳೋರು ಇಲ್ಲ ಅಂತೇಳಿ ಇದು ತೋರ್ಸ್ಕೊಡ್ತದೆ. ಮತ್ತೆ ರಾಜ್ಯ ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ ನಾವು ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಒಬ್ಬರು ದಲಿತರು ಇಲ್ಲಿ ಮಲ್ಕೊಂಡಿದ್ದಾರೆ ಮುಂಜಾನೆ 10 ಗಂಟೆಯಿಂದ 3 ಗಂಟೆವರೆಗೂ ಬಿಸಿಲಿನಲ್ಲಿ ಮಲ್ಕೊಂಡಿರ್ತಾರೆ ಇವರು. ಅವರಿಗೆ BP sugar ಇದೆ ಅಂದ್ರೆ ಇವರು 5 ತಾಸಾಯ್ತು ಇವ್ರು ಮಲ್ಕೊಂಡಿರ್ತಾರೆ. ಆದ್ರೂ ಕೂಡ ಯಾರು ಬಂದು ಇಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ಯಾಕಂದ್ರೆ ಇವ್ರಿಗೆ ಏನಾದ್ರೂ ಆಗಿ ಏನು ಸಾಯೋವರೆಗೂ ಇವ್ರು ಬರಂಗ್ ಕಾಣಲ್ಲ. ಸೊ ಅದಕ್ಕೆ ಎಲ್ಲರೂ ಮುನ್ನೆಚ್ಚರಿಕೆ ತಗೊಂಡು ಅವರಿಗೆ ಬಂದು ಸ್ಪಂದನೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಸರ್, ಒಂದ್ ವೇಳೆ ಅವ್ರು ಏನೂ ಕ್ರಮ ಕೈಗೊಂಡಿಲ್ಲ ಅಂತ ತಾವೇನ್ ಮಾಡ್ತೀರಿ?
ಅವ್ರು ಏನು ಕ್ರಮ ಕೈಗೊಳ್ಳದೆ ನಾವು ಗುಲ್ಬರ್ಗ ಬಂದ್ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆ ಮಾಡಿ ಎಲ್ಲ ಬಂದ್ ಮಾಡ್ತೀವಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹೇಳ್ರಿ
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಹೇಳ್ರಿ ಹೇಳ್ರಿ.
ಇಂದಿನ ಈ ಸಿದ್ದರಾಮಯ್ಯ ಸರ್ಕಾರ
ಅಧಿಕಾರಿಗೆ
ಇಂದಿನ ಈ ಸಿದ್ದರಾಮಯ್ಯ ಸರ್ಕಾರ ದಲಿತ ಪರವಾಗಿದೆ, ನಾ ಅಹಿಂದ ನಾಯಕ, ನಾ ಅಹಿಂದ ಪರವಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತದೆ. ಇಲ್ಲಿಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರು ಅವರ ಒಂದು ಜಿಲ್ಲೆಯಲ್ಲಿ ಈ ರೀತಿ ಅನಾಹುತಗಳು ನಡೀತಾ ಇದೆ. ಒಂದು ಪ್ರೈವೇಟ್ ನರ್ಸಿಂಗ್ ಹೋಮ್ ನಲ್ಲಿ ಒಬ್ಬ ಬಡ ಮಹಿಳೆ ಸುಮಾರು ದಿವಸಗಳಿಂದ ಅಲ್ಲಿ ಟ್ರೀಟ್ಮೆಂಟ್ ಪಡೆದುಕೊಂಡು ಲಕ್ಷ್ಮಿ ಅಂತಕ್ಕಂಥ ಮಹಿಳೆಗೆ ಏನಪ್ಪಾ ಅಂತಂದ್ರೆ
ನೀವು
ಸಿಸರಿಂಗ್ ಮಾಡಿ ಏನಪ್ಪಾ ಅಂತಂದ್ರೆ ಡೆಲಿವರಿ ಮಾಡಿರ್ತಾರೆ. ಆ ಸಿಸರಿಂಗ್ ಮಾಡಿದ ಡಾಕ್ಟರ್ ಅವ್ರು ಆಲ್ರೆಡಿ ಏನಪ್ಪಾ ಅಂತಂದ್ರೆ ಸರ್ಕಾರಿ ದವಾಖಾನೆ ಶಾಬಾದ್ ನಲ್ಲಿ ಏನಪ್ಪಾ ಅಂದ್ರೆ ಕಾರ್ಯನಿರ್ವಹಿಸುತ್ತಾರೆ.
ತಾಮೆ ಪರಿಚಯ ಮಾಡಿದ ಡಿಎಚ್ಗೆ
ಆ ಡಾಕ್ಟರ್ ಈಗಾಗಲೇ ಸರ್ಕಾರಿ ಹುದ್ದೆಯಲ್ಲಿ ಏನಪ್ಪಾ ಅಂದ್ರೆ ಶಾಬಾದ್ ನಲ್ಲಿ ಏನಪ್ಪಾ ಅಂದ್ರೆ ಹುದ್ದೆ ಮಾಡ್ತಾರೆ. ಇಲ್ಲಿ ಸಿಸರಿಂಗ್ ಮಾಡಿ ಏನಪ್ಪಾ ಅಂತಂದ್ರೆ ಕೇವಲ ನರ್ಸಿಂಗ್ ಅವ್ರ ಕೈಯಾಗಿ ಏನಪ್ಪಾ ಅಂತಂದ್ರೆ ಅಧಿಕಾರ ಕೊಟ್ಟು ಏನಪ್ಪಾ ಅಂತಂದ್ರೆ ಅಲ್ಲಿ ಬಿ ನೌಕರಿ ಮಾಡಿ ಇಲ್ಲಿ ಬಿ ನೌಕರಿ ಮಾಡಿ ಏನಪ್ಪಾ ಅಂತಂದ್ರೆ ನಮ್ಮ ಹುಡುಗಿ ಏನಪ್ಪಾ ಅಂದ್ರೆ ಸುಮಾರು 3 ದಿವಸದಿಂದ ಚಡ್ಪಡಿಸಿದ್ರು ಕೂಡ ಆಕಿ ಕೇರ್ ಮಾಡ್ಲಾರ್ದ ಏನಪ್ಪಾ ಅಂತಂದ್ರೆ ಇನ್ನೊಂದು ಆಸ್ಪತ್ರೆಗೆ ಹೋಗಿ ಏನಪ್ಪಾ ದಾಖಲೆ ಮಾಡಿರ್ತಾರೆ. ಇವತ್ತು ಪ್ರೈವೇಟ್ ನರ್ಸಿಂಗ್ ಹೋಮ್ ನಲ್ಲಿ ನಾವು ಯಾಕೆ ಅಡ್ಮಿಟ್ ಮಾಡ್ತೀವಿ, ಯಾಕೆ ಸಿಸರಿಂಗ್ ಮಾಡಿಸ್ತೀವಿ? ನೀವು ದುಡ್ಡು ತಗೊಂಡ್ ಲಕ್ಷಾನ್ಗಟ್ಲೆ ದುಡ್ಡು ತಗೊಂಡ್ ಏನಪ್ಪಾ ಅಂದ್ರೆ ಸಿಸರಿಂಗ್ ಮಾಡಿ ಇವತ್ತು ನಮ್ಮ ಸೋದರಿ ಆದಂತ ಲಕ್ಷ್ಮಿಗೆ ಏನಪ್ಪಾ ಅಂತಂದ್ರೆ ಜೀವ ತಿಂದ್ರಲ್ಲ, ಇಂಥ ಜ್ಯೋತಿ ಲಕ್ಷ್ಮಿ ಏನಪ್ಪಾ ಅಂತಂದ್ರೆ ಜ್ಯೋತಿ ಅನ್ನೋರು ಏನಪ್ಪಾ ಅಂತಂದ್ರೆ ಜೀವ ತಿಂದ್ರಲ್ಲ, ಅದಕ್ಕ ಆ ಏನ ಸುರಕ್ಷಾ ಅಂತಕ್ಕಂತ ಏನ ನರ್ಸಿಂಗ್ ಹೋಮ್ ಅದು ಬಂದ್ ಮಾಡ್ಲೇಬೇಕು, ಅದು ಅಸುರಕ್ಷವಾಗಿದೆ. ಮತ್ತ ಆ ಎಮ್ಮಗೆ ಏನಪ್ಪಾ ಅಂತಂತಂದ್ರೆ ಆಕೆ ಮೇಲೆ ಕೇಸ್ ದಾಖಲಾಗ್ಬೇಕು. ಆ ಇನ್ನೊಬ್ಬ ಶಿವಕುಮಾರ್ ಅಂತಕ್ಕಂತ ಏನಪ್ಪಾ ಅಂದ್ರೆ PSI ರಾತ್ರಿ ಏನಪ್ಪಾ ಅಂದ್ರೆ ಕುಡಿದು ವಿನಾಕಾರಣ ಏನಪ್ಪಾ ಅಂದ್ರೆ ನಮ್ ಜನಾಂಗದ ಮೇಲೆ ಏನಪ್ಪಾ ಅಂದ್ರೆ ಹಲ್ಲೆ ಮಾಡಿರ್ತಾನೆ. ಅಂತವ್ರ ಮ್ಯಾಗ ಏನಪ್ಪಾ ಅಂತಂದ್ರೆ ಅಟ್ರಾಸಿಟಿ ಕೇಸ್ ದಾಖಲೆ ಆಗ್ಲೇಬೇಕು. ಮತ್ತ ಈಗ ನಮ್ಮ ಜ್ಯೋತಿ ಏನಪ್ಪಾ ಅಂತಂದ್ರೆ ಅನ್ಯಾಯ ಆಗಿದೆ. ನಮ್ಮ ಜ್ಯೋತಿಯ ಕುಟುಂಬದ 7 ವರ್ಷದ ಮಗು ಇದೆ. ಆ ಬಡ ಕುಟುಂಬ ಪರಿಹಾರ ಯಾವ ರೀತಿ ನಡೆಸ್ಬೇಕು ಅನ್ನೋದು ಏನಪ್ಪಾ ಅಂತಂದ್ರೆ ಸರ್ಕಾರ ಯಾವ ಕ್ರಮ ಕೈಗೊಳ್ತದ ಅಂತಕ್ಕಂಥದ್ದು ಮಾತನ್ನ ನನಗೆ ಬೇಕಾಗ್ಯದ. ನಮಗೆ ಇಲ್ಲಿ ಬೇಕಾಗಿರೋದು DHO, DC madam ಬರಬೇಕು. ಅವ್ರು ಕೂಡಲೇ ಏನಪ್ಪಾ ಅಂತಂದ್ರೆ ಚಂದ್ರಿಕಾ ಅಂತಕ್ಕಂಥ ಡಾಕ್ಟರ್ ಚಂದ್ರಿಕಾ ಅಂತಕ್ಕಂಥ ಆರೋಪಿಗೆ ಏನಪ್ಪಾ ಅಂತಂದ್ರೆ ಅವ್ರು ಅರೆಸ್ಟ್ ಮಾಡ್ಲೇಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.